ಲೋಕಸಭಾ ಚುನಾವಣೆ ಹತ್ತಿರವಾಗುತ್ತಿರುವಂತೆ ಹಿಂದುತ್ವದ ಹಿಂದೂ ಮುಸ್ಲಿಂ ಮಾಡುವ ಒಂದೊಂದೇ ಪ್ರಯತ್ನಗಳು ಗರಿ ಕೆದರಿ ನಿಂತಿವೆ. ದಿಲ್ಲಿಯ ಮೊಹರೌಲಿಯಲ್ಲಿ ಏಳ್ನೂರು ವರ್ಷಗಳ ಪುರಾತನ ಮಸೀದಿಯನ್ನು ಮತ್ತು ಮದ್ರಸವನ್ನು ದಿಲ್ಲಿ ಅಭಿವೃದ್ಧಿ ಪ್ರಾಧಿಕಾರ ಮೊನ್ನೆ ಮೊನ್ನೆ ಕೆಡವಿ ಹಾಕಿತು. ಒಂದು ಮಂದಿರವನ್ನು ಕೂಡ ಕೆಡವಿ ಹಾಕಿದೆ. ಏಳ್ನೂರು ವರ್ಷಗಳಷ್ಟು ಹಳೆಯದಾದ ಮಸೀದಿ ಮತ್ತು ಮದ್ರಸ ಇದನ್ನು ಕೆಡವು ಹಾಕಿದ್ದು ರಾತ್ರಿ ಹನ್ನೆರಡು ಗಂಟೆಗೆ ಕಾರ್ಯಾಚರಣೆ ಶುರುವಾಗಿದ್ದು, ಪ್ರಾಧಿಕಾರದ ಕಾರ್ಯಾಚರಣೆ ಬೆಳಬೆಳಗ್ಗೆ ಆರಂಭವಾಗಿತ್ತು. ಪೊಲೀಸರು ನಾಲ್ಕು ಗಂಟೆಗೆ ಅಲ್ಲಿಗೆ ಬಂದು ಒಂದು ಕಿಲೋಮೀಟರ್ ದೂರದಲ್ಲಿ ಯಾರನ್ನೂ ಅತ್ತ ಹೋಗದಂತೆ, ಮಾಧ್ಯಮಗಳನ್ನು ಕೂಡ ಹೋಗಲು ಬಿಡದಂತೆ ಈ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೇಳರ ಆದೇಶದ ಪ್ರಕಾರ ಈ ಮಸೀದಿಯನ್ನ ಮುಟ್ಟುವಂತಿರಲಿಲ್ಲ. ಆದರೆ ಅಭಿವೃದ್ಧಿ ಪ್ರಾಧಿಕಾರ ಕಾನೂನು ಎಲ್ಲವನ್ನು ನಾವು ಕೋರ್ಟಿನಲ್ಲಿ ನೋಡುತ್ತೇವೆ ಎನ್ನುವಂತಹ ಮಾತುಗಳನ್ನು ಹೇಳಿ ತಮ್ಮ ಕಾರ್ಯಾಚರಣೆಯನ್ನ ಮಾಡಿ ಮುಗಿಸಿದೆ. ಮಸೀದಿಯನ್ನು ಕೆಡವಿದ ಮೇಲೆ ಕೋರ್ಟಿನಲ್ಲಿ ಏನು ತೀರ್ಪು ಬರುತ್ತದೆ ಎನ್ನುವುದು ಮುಖ್ಯ ಆಗುವುದಿಲ್ಲ. ಕೆಡವಿ ಹಾಕಿದ್ದು ಹಾಕಲಾಯಿತು. ಹಾಗಿದ್ರೆ ಈ ಮಸೀದಿಯನ್ನು ಲೋಕಸಭಾ ಚುನಾವಣೆಯ ವೇಳೆಗೆ ಯಾಕೆ ಕೆಡವಿ ಹಾಕುವ ಪ್ರಕ್ರಿಯೆ ಮಾಡಿತು ಎನ್ನುವ, ದೇಶದಲ್ಲಿ ಹಿಂದೂ ಮುಸ್ಲಿಂ ಆದ್ರೆ ಮಾತ್ರ ಹಿಂದುತ್ವವಾದಿಗಳಿಗೆ ಮತಗಳನ್ನು ಧ್ರುವೀಕರಿಸಿ ಗೆಲ್ಲಲು ಸಾಧ್ಯ ಇದೆ ಎನ್ನುವುದು ಆ ತಂತ್ರವನ್ನ ಇವತ್ತು ಇಡೀ ದೇಶವೇ ಅರಿತಿದೆ. ಮುಸ್ಲಿಮರು ಕೂಡ ಇಂಥ ಘಟನೆಗಳನ್ನ ಮುಂದಿಟ್ಟು ಮುಸ್ಲಿಮರು ಅಧಾಂತ ಕಿಳಿಯಬಾರದು, ಬೊಬ್ಬೆ ಹೊಡೆಯಬಾರದು ಎಂದು ಸಲಹೆ ಕೊಡುವವರು ಕೂಡ ಮುಸ್ಲಿಮರಲ್ಲಿ ಸೃಷ್ಟಿಯಾಗಿದ್ದಾರೆ. ಬಹುಶಃ ಹಿಂದುತ್ವದ ಈ ಪ್ರಖರ ದಿನಗಳಲ್ಲಿ ಅಧಿಕಾರಿಗಳು ಯಾರ ಮಾತುಗಳನ್ನು ಕೂಡ ಕೇಳದ ಸ್ಥಿತಿಯಲ್ಲಿ ಎಷ್ಟೇ ಬೊಬ್ಬೆ ಹೊಡೆದರೂ ಏನು ಪ್ರಯೋಜನ ಎಂದು ಇವರ ಪ್ರಶ್ನೆಯಾಗಿದೆ. ನಿಜವೂ ಹೌದು, ಅಧಿಕಾರದಲ್ಲಿ ಯಾರು ಬಲವಾಗಿ ಕೂತಿದಾರೋ ಅವರ ಆದೇಶವನ್ನು ಅಧಿಕಾರಿಗಳು ಪಾಲಿಸುವುದೇ ಆದರೆ ಸಂವಿಧಾನ ಅನ್ನುವುದನ್ನು ನಾವು ಇವತ್ತು ಮಾತಾಡಿ ಪ್ರಯೋಜನ ಇಲ್ಲ, ಕೋರ್ಟಿನ ತೀರ್ಪು ಅನ್ನುವುದನ್ನು ಹೇಳಿ ಪ್ರಯೋಜನ ಇಲ್ಲ. ಅಂದ ಮೇಲೆ ಪ್ರತಿಭಟನೆ ಏನು ಪ್ರಯೋಜನ ಅನ್ನುವಂಥ ಮಾತುಗಳು ನಿಜಕ್ಕೂ ಸಿಂಧುವದ್ದೆ. ಚುನಾವಣೆ ಹೊತ್ತಿಗಾಗುವಾಗ ಹೀಗೆ ಸಕ್ರಿಯವಾಗುವ ಅಧಿಕಾರಿಗಳು ಯಾರ ಆದೇಶವನ್ನು ಪಾಲಿಸ್ತಾ ಇದ್ದಾರೆ ಎನ್ನುವುದು ಎಲ್ಲರಿಗೂ ತಿಳಿದ ವಿಚಾರ. ಹಿಂದೂ ಹಿಂದುತ್ವವಾದಿಗಳ ವಾದಗಳು ಮಾತ್ರ ದೇಶದಲ್ಲಿ ನಡೆಯುತ್ತೆ. ಹಿಂದೂ ಮುಸ್ಲಿಂ ಮಾಡುವುದಕ್ಕೆ ಇದೊಂದು ಇಶ್ಯೂ ಕೂಡ ಮಾಡಲು ಅವರು ಬಯಸ್ತಿರ್ಬೋದು. ಬಹುತೇಕ ಜನರು ಹೇಳುವುದು ಪ್ರಜಾಪ್ರಭುತ್ವ ರೀತಿಯಲ್ಲಿ ಮಾತ್ರ ನಾವು ಇದಕ್ಕೆ ಹೋರಾಟ ಮಾಡಬೇಕು. ಮಹರೌಲಿಯಲ್ಲಿ ಕೆಡವಲಾದ ಮಸೀದಿಯಲ್ಲಿ ಇಪ್ಪತ್ತೈದಷ್ಟು ವಿದ್ಯಾರ್ಥಿಗಳು ಕಲಿತಾ ಇದ್ರು. ಇದ್ದಂತ ಕಬರ್ಸ್ಥಾನವನ್ನು ಕೂಡ, ಅಲ್ಲಿದ್ದ ಕಬರ್ಸ್ಥಾನವನ್ನು, ಗೋರಿಯನ್ನು ಕೂಡ ಪ್ರಾಧಿಕಾರದ ಬುಲ್ಡೋಸರ್ ಪುಡಿ ಪುಡಿ ಮಾಡಿದೆ ಎನ್ನುವ ವರದಿಗಳು ಕೂಡ ಬರ್ತಾ ಇವೆ. ಇನ್ನೊಂದು ಕಡೆ ರಾಜಸ್ಥಾನದಲ್ಲಿ ಗೆಹ್ಲೋಟ್ ಸರ್ಕಾರ ಹೋದ ಮೇಲೆ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಹೋದ ಮೇಲೆ ಕರ್ನಾಟಕದಲ್ಲಿ ಹೇಗೆ ಹಿಜಾಬ್ ಸಮಸ್ಯೆಯನ್ನು ಸೃಷ್ಟಿಸಲಾಯಿತೋ ಅದೇ ರೀತಿ ರಾಜಸ್ಥಾನದಲ್ಲಿಯೂ ಕೂಡ ಸೃಷ್ಟಿಸಲಾಗಿದೆ. ಬಿಜೆಪಿಯ ಶಾಸಕ ಬಾಲಮುಕುಂದ್ ಆಚಾರ್ಯ ಎನ್ನುವವರು ಹಿಜಾಬ್ ವಿಷಯವನ್ನ ಮೇಲೆ ತಂದವರು. ಶಾಲೆಗಳಲ್ಲಿ ಯೂನಿಫಾರ್ಮ್ ಇರಬೇಕು, ಹಿಜಾಬ್ ಧರಿಸಬಾರದು ಎನ್ನುವುದು ಅವರ ವಾದ.
ಇವರಿಗೆ ತೊಂದರೆ ಇರುವುದು ಮುಸ್ಲಿಮರ ಹಿಜಾಬ್ನಲ್ಲಿ, ಮುಸ್ಲಿಮರ ಪ್ರಾರ್ಥನೆಯಲ್ಲಿ. ರಾಜಸ್ಥಾನದ ಬಿಜೆಪಿ ಸರ್ಕಾರದ ಶಿಕ್ಷಣ ಸಚಿವರು ಹೇಳುವುದು ಶಾಲೆಗಳಲ್ಲಿ ಯೂನಿಫಾರ್ಮಿನ ನಿಬಂಧನೆಯನ್ನ ಪಾಲಿಸಬೇಕಾಗಿದೆ, ಅದರಲ್ಲಿ ಯಾವುದೇ ರಿಯಾಯಿತಿ ಇಲ್ಲ ಎಂದು. ಅಂದ್ರೆ ಕರ್ನಾಟಕದಲ್ಲಿಯೂ ಕೂಡ ರಿಯಾಯಿತಿ ಇರಲಿಲ್ಲ. ಬಲವಾದ ಪ್ರತಿಭಟನೆಗಳು ನಡೆದವು. ಪರಿಣಾಮ ಬಿಜೆಪಿ ಸರ್ಕಾರ ಹೊರಟು ಹೋಯಿತು. ರಾಜಸ್ಥಾನದಲ್ಲಿ ವಿಧಾನಸಭಾ ಚುನಾವಣೆ ಮುಗಿದು ಕೆಲವೇ ದಿನಗಳಾಗಿವೆ. ಲೋಕಸಭಾ ಚುನಾವಣೆಗೆ ಬರುವಾಗ ಇದೊಂದು ದೊಡ್ಡ ಇಶ್ಯೂ ಆಗಬೇಕು. ಹಿಜಾಬಿನ ಕುರಿತು ಎಲ್ಲರೂ ಮಾತಾಡಬೇಕು, ಮುಸ್ಲಿಮರು ಎದ್ದು ಪ್ರತಿಭಟನೆ ನಡೆಸಬೇಕು, ಹಿಂದೂ ಓಟುಗಳನ್ನ ಧ್ರುವೀಕರಿಸಿಕೊಳ್ಳಬಹುದು ಎನ್ನುವ ಬಿಜೆಪಿಯ ರಾಜಕೀಯ ತಂತ್ರದ ಭಾಗವಾಗಿ ಬಾಲ ಮುಕುಂದ ಆಚಾರ್ಯ ಅವರು ಜೈಪುರದ ಗಂಗಾಪುರ ಸರ್ಕಾರಿ ಶಾಲೆಯಲ್ಲಿ ಈ ವಿವಾದವನ್ನ ಸೃಷ್ಟಿಸಿದ್ದಾರೆ. ವಿದ್ಯಾರ್ಥಿನಿಯರು ತಮ್ಮ ಹಿಜಾಬಿಗಾಗಿ ಹೊರಬಂದು ಪ್ರತಿಭಟನೆಯನ್ನು ಸಲ್ಲಿಸಿದ್ದು ನಡೆದಿದೆ. ಕಾನೂನಿನ ಮೂಲಕ ಹೋರಾಟ ಮಾಡುವುದೊಂದೇ ಮುಸ್ಲಿಮರಿಗಿರುವ ದಾರಿ. ಒಂದು ವೇಳೆ ಗೆಲ್ಲಬಹುದು ಅಥವಾ ಸೋಲಬಹುದು, ಆದರೆ ಹೋರಾಟ ಮಾಡುವ ರೀತಿ ಪ್ರತಿಭಟನೆ ಅಲ್ಲ ಎನ್ನುವ ಮಾತುಗಳನ್ನು ಕೆಲವು ಪ್ರಜ್ಞಾವಂತರು ಅಲ್ಲಿಯೂ ಕೂಡ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಇವೆಲ್ಲ ಇಶ್ಯೂಗಳು ಮುಂದೆ ಬರುತ್ತಿರುವುದು ಲೋಕಸಭಾ ಚುನಾವಣೆಗಾಗಿ. ಕರ್ನಾಟಕದಲ್ಲಿ ಹನುಮ ಧ್ವಜದ ಕುರಿತು ವಿವಾದ ಸೃಷ್ಟಿಸಿದ್ದು ಇವೆಲ್ಲ ಕೂಡ ಹಿಂದೂ ಮುಸ್ಲಿಂ ಮಾಡಿ ಹಿಂದೂಗಳ ಓಟುಗಳನ್ನ ಧ್ರುವೀಕರಿಸುವ ತಂತ್ರದ ಭಾಗವಾಗಿದೆ. ಅಥವಾ ಅಲ್ತಮಶ್ನ ಕಾಲದ ಏಳ್ನೂರು ವರ್ಷಗಳ ಹಿಂದಿನ ಮಸೀದಿಯನ್ನ ಲೋಕಸಭಾ ಚುನಾವಣೆ ಬರುವಾಗ ಕೆಡವಿ ಹಾಕುವುದು, ರಾಜಸ್ಥಾನದಲ್ಲಿ ಹಿಜಾಬ್ ವಿಷಯವನ್ನ ಎತ್ತಿಕೊಂಡು ಬಂದು ಜಗಳ ಸೃಷ್ಟಿಸುವುದು, ಅದು ಕೂಡ ಬಿಜೆಪಿಯವರು. ಇದು ಹಿಂದುತ್ವವಾದಿಗಳ ಪ್ರಭುತ್ವ ಬಂದ ನಂತರ ನಡೆಯುತ್ತಿರುವ ಗೆಲ್ಲುವ ತಂತ್ರವಾಗಿದೆ. ಇನ್ನೊಂದು ಕಡೆ ಇವಿಎಂ ಮೂಲಕ ಬಿಜೆಪಿ ಗೆಲ್ಲುತ್ತಿದೆ ಎಂದು ಇವಿಎಂ ಹೋರಾಟಗಾರರು ದಿಲ್ಲಿಯಲ್ಲಿ ಮತ್ತು ದೇಶದಾದ್ಯಂತ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಜನರು ಬಿಜೆಪಿಯ ರಾಜಕೀಯ ತಂತ್ರಗಳನ್ನ ಅರ್ಥ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಬಿಹಾರದಲ್ಲಿ ಎಷ್ಟೇ ಪ್ರತಿಬಂಧ ಒಡ್ಡಿದರೂ ಕೂಡ ಅಸ್ಸಾಂನಲ್ಲಿ, ಮಣಿಪುರಗಳಲ್ಲಿ ಯಶಸ್ವಿಯಾಗಿದೆ. ಇಂತಹ ಕಾರಣಗಳಿಗಾಗಿ ಹಿಂದೂ ಮುಸ್ಲಿಂ ಜಗಳವನ್ನು ಮುಂದೆ ತಂದು ಮುಸ್ಲಿಮರ ಮಸೀದಿ, ಆರಾಧನಾಲಯ, ಅವರ ಧಾರ್ಮಿಕ ಸಂಕೇತಗಳನ್ನ ಧ್ವಂಸ ಮಾಡಬೇಕು, ಅದರ ಬದಲು ಅವರ ಆರಾಧನಾಲಯಗಳ ಮೇಲೆ ಕೇಸರಿ ಬಾವುಟವನ್ನು ಆರಿಸಬೇಕು. ಚುನಾವಣೆಯ ಹೊತ್ತಿಗೆ ಸಂಘ ಪರಿವಾರ ತಂತ್ರವನ್ನ ರೂಪಿಸಿದೆ. ಇದು ಇವತ್ತು ಜನರು ಕೂಡ ಹಾಕಿದ್ದಾರೆ. ಮುಸ್ಲಿಮರಿಗೂ ಕೂಡ ಮುಸ್ಲಿಂ ಬುದ್ಧಿಜೀವಿಗಳು, ಮುಸ್ಲಿಂ ನಾಯಕರು ಹೀಗೆ ಕೆಡವಿ ಹಾಕುವವರನ್ನು ಕೆಳಗಿಳಿಸುವುದಕ್ಕೆ ಮಾತ್ರ ನಾವು ತಂತ್ರ ಹೆಣೆಯಬೇಕು, ಮೂಲದಲ್ಲಿ ಮದ್ದು ಕಂಡುಹಿಡಿಯಬೇಕು, ಬೊಬ್ಬೆ ಹೊಡೆಯುವುದರಿಂದ ಪ್ರಯೋಜನ ಆಗುವುದಿಲ್ಲ ಎನ್ನುವಂತಹ ಸಲಹೆಯನ್ನು ಕೂಡ ನೀಡ್ತಾ ಇದ್ದಾರೆ. ಸೌಹಾರ್ದ ಕದಡಿ ಹೋಗದಂತೆ ಉಳಿಸಿಕೊಳ್ಳುವುದಕ್ಕೆ ಕೆಲಸ ಮಾಡುವುದೇ ಈ ತಂತ್ರಗಾರಿಕೆಯನ್ನ ಸೋಲಿಸುವ ಪ್ರತಿತಂತ್ರ ಎಂದು ಪ್ರಜ್ಞಾವಂತರು, ವಿವೇಕಿಗಳು ಮರಳೆ ಹೇಳ್ತಾ ಇದ್ದಾರೆ. ಇವತ್ತು ಕೆಡವಿದವರು ನಾಳೆ ಕಟ್ಟಿಕೊಡಬೇಕಾದ ಕಾಲವೂ ಬರಬಹುದು ಎನ್ನುವ ನಿರೀಕ್ಷೆ ಇಟ್ಕೊಳ್ಬೇಕಾಗಿದೆ. ಮಸೀದಿ, ಮದ್ರಸ ಜೊತೆಗೆ ಮಂದಿರವನ್ನು ಕೆಡವಿದ್ದು ಸರಿಯೇ? ಕಾಲಕಾಲದಿಂದ ಇಲ್ಲಿದ್ದಂತಹ ಹಿಜಾಬ್ ಆಚರಣೆಯನ್ನ ಓಟು ಗಳಿಸುವುದಕ್ಕಾಗಿ ವಿರೋಧಿಸುತ್ತಿರುವ ಬಿಜೆಪಿಯವರ ಈ ಪ್ರಯತ್ನ ಸರಿಯೇ? ನಿಮ್ಮ ಅಭಿಪ್ರಾಯ ಏನು? ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.